ಅಡಿಗಡಿಗೆ ಅಶ್ವಮೇಧದ ಫಲ. ಆ ನನಗೆ ಅದು ಬೇಕಾದ್ದಮ್ಮ. ಈಗಾಗಲೇ ರಣಕ್ಷೇತ್ರವನ್ನು ಸೇರಿಕೊಳ್ತೇನೆ ಎಂಬುದಾಗಿ ಒಂದು ಅಡಿ ಮುಂದೆ ಇಟ್ಟು ಆಯಿತು, ಅದನ್ನು ಹಿಂದಕ್ಕೆ ಪಡ್ಕೊಂಡೆ ಅಂತ ಆದ್ರೆ ನಾಳಿನ ದಿವಸ ನಿನ್ನ ಮಗ ನರಕಕ್ಕೆ ಹೋಗ್ತಾನೆ. ಯಾವ ತಾಯಿಯಾದರೂ ತನ್ನ ಮಗ ನರಕಕ್ಕೆ ಹೋಗಬೇಕು ಅಂತ ಆಸೆ ಪಡ್ತಾಳೆ ನಮ್ಮ? ಸಾಧ್ಯವೇ ಇಲ್ಲ. ನೀನಂತೂ ಅದನ್ನು ಬಯಸುವುದಕ್ಕೆ ಸಾಧ್ಯವೇ ಇಲ್ಲ. ಅಮ್ಮ, ಈ ಪರಿ ಯಾಕೆ ನುಡಿತಾ ಇದ್ದಿ? ಮೂರು ಲೋಕದ ಗಂಡ ನಡೆಸಿದಂತಹ ಪಾರ್ಥನ ಮಡದಿ, ನಿನ್ನ ಹೆಸರು ಸುಭದ್ರ. ಯಾವತ್ತು ನಿನ್ನ ಬದುಕಿನಲ್ಲಿ ಅಭದ್ರತೆಯನ್ನು ಕಲ್ಪಿಸಿಕೊಳ್ಳುವುದಕ್ಕಿಲ್ಲ. ಯಾಕೆ ಹೊರಟಿದ್ದಾನೆ ಗೊತ್ತಾ? ಯೋಗ ಇದ್ದವರಿಗೆ ಭಾಗ್ಯ ಇರುವುದಿಲ್ಲ, ಭಾಗ್ಯ ಇದ್ದವರಿಗೆ ಯೋಗ ಇರುವುದಿಲ್ಲ. ಯೋಗ ಭಾಗ್ಯ ಎರಡು ಸಂಯೋಗ ಆದರೆ ಅದರಿಂದಲಾಗಿ ಪ್ರಪಂಚದಲ್ಲಿ ಶಾಶ್ವತವಾದ ಕೀರ್ತಿಯನ್ನು ಸಂಪಾದಿಸುವುದಕ್ಕೆ ಸಾಧ್ಯ. ನಿನ್ನ ಮಗನಿಗೆ ಅಂಥದ್ದೊಂದು ಅವಕಾಶ ಲಭಿಸಿದೆ ಅಮ್ಮ. ಇಷ್ಟರವರೆಗೆ ಎಲ್ಲರೂ ನನ್ನನ್ನು ಗುರುತಿಸುವಾಗ ಪಾರ್ಥನ ಮಗ ಅಭಿಮನ್ಯು ಅಂತ ಹೇಳ್ತಾ ಇದ್ರು. ಈ ಯುದ್ಧದಲ್ಲಿ ನಾನು ಗೆದ್ರೆ ಹಾಗಲ್ಲಮ್ಮ, ಅಭಿಮನ್ಯುವಿನಪ್ಪ ಪಾರ್ಥ ಹೀಗೆ ಗುರುತಿಸಬೇಕು. ವೀರ ಅಭಿಮನ್ಯುವಿನ ತಾಯಿ ಅಂತ ನಿನ್ನನ್ನು ಎಲ್ಲರೂ ಕೊಂಡಾಡಬೇಕು. ಅದು ಬೇಕಾದ್ದು ನನಗೆ. ನಿನ್ನ ಮಗ ಯಾವತ್ತು ಇದ್ರು ನಾ ಬದುಕಿ ಸತ್ತ ಹಾಗೆ ಇರುವುದಕ್ಕೆ ಬಯಸುವುದಿಲ್ಲ, ಸತ್ತು ಬೇಕಾದ್ರೆ ಬದುಕಿದ್ದ ಹಾಗೆ ಇರುವುದಕ್ಕೆ ಬಯಸ್ತೇನೆ. ಅಮ್ಮ, ಮಗನ ಶ್ರೇಯಸ್ಸನ್ನು ಹಾರೈಸುವ ಮಹಾತಾಯಿಯಾಗಿ ಸಿಕ್ಕಿದ ಅವಕಾಶವನ್ನು ಸದುಪಯೋಗ ಪಡಿಸುವುದಕ್ಕೆ ಒಂದು ಆಶೀರ್ವಾದ ಬೇಕಾದ್ದು ನನಗೆ. ನನ್ನ ತಾಯಿ ನೀನು, ಸುಭದ್ರಾ ದೇವಿ ನೀನು. ಅಮ್ಮ, ಮಗನನ್ನು ಬಯಸಮ್ಮ, ಮಗನ ಒಳಿತನ್ನು ಬಯಸಿ ಒಳ್ಳೆಯ ಮನಸ್ಸಿನಿಂದ ಅಮ್ಮ ಒಂದು ಆಶೀರ್ವಾದ ಮಾಡು, ಒಂದು ಆಶೀರ್ವಾದ ಮಾಡು, ಒಂದು ಆಶೀರ್ವಾದ.
ಸುರಿವ ಕಂಬನಿಯ
ಅಳ್ಬೇಡಮ್ಮ, ಅಳ್ಬೇಡ ತಾಯಿ.
ಸುರಿವ ಕಂಬನಿಯ
ಅಮ್ಮ,
ಅಮ್ಮ ಸುರಿವ ಕಂಬನಿಯಲ್ಲೂ ಸೆರಗಿಲ್ದೊರಿಸಿ ಜನನಿಯ ಪಾದ ಪಾದರಜವನು ಶಿರದೊಳಾತ ಶಿರದೊಳಾತ ಭಕ್ತನಂತ ಸುರಿವ ಕಂಬನಿಯನ್ನು
ಅಮ್ಮ
ಅಮ್ಮ
ಬೇಡಮ್ಮ.
ಸುರಿವ ಕಂಬನಿಯನ್ನು ಸೆರಗಿಲ್ ದೊರೆಸಿಯೇ ಸೆರಗಿಲ್ ದೊರೆಸಿ ಜನನಿಯ ಪಾದರಜವ ಪಾದರಜವನು ಶಿರದೊಳಾತ ಪಾತನದಾನ ಹೊರಟನಾಗ.
ಇಲ್ಲ, ನಾನೆಷ್ಟೇ ಕಾಡಿಕೊಂಡ್ರು ಬೇಡಿಕೊಂಡ್ರು ನನ್ನಮ್ಮ ನನಗೆ ಆಶೀರ್ವಾದ ಮಾಡುವ ಹಾಗೆ ಕಾಣ್ತಾ ಇಲ್ಲ. ಬದಲಾಗಿ ಧಾರಾಕಾರವಾಗಿ ಕಣ್ಣೀರು ಸುರಿಸ್ತಾ ಇದ್ದಾಳೆ. ಯಾಕೆ? ನಾನಿನ್ನು ರಣಕ್ಷೇತ್ರ ಸೇರಿಕೊಳ್ಳಿಲ್ಲ.
ಹ್ಮ್
ಯಾವನೇ ಒಬ್ಬನೇ ಒಬ್ಬ ಶತ್ರು ಒಂದೇ ಒಂದು ಶರ ಪ್ರಯೋಗ ಆಗ್ಲಿಲ್ಲ, ಒಂದು ಸಣ್ಣ ಗಾಯ ಆಗ್ಲಿಲ್ಲ, ಒಂದು ತೊಟ್ಟು ರಕ್ತ ಕೆಳಗೆ ಬೀಳಲಿಲ್ಲ.
ಆ ಹ್ಮ್
ಮತ್ತೆ ಯಾಕೆಮ್ಮ ಕಣ್ಣೀರು? ಯಾಕಮ್ಮ ಅಳ್ತಾ ಇದ್ದಿ? ನಿನ್ನ ಕಣ್ಣೀರಿಗೆ ಏನು ಅರ್ಥ? ಯಾಕೆ ಅರ್ಥ ಆಯ್ತಮ್ಮ, ಅರ್ಥ ಆಯ್ತು. ಗಂಡಿಗೆ ಗಂಡಾಗಿ, ಹೆಣ್ಣಿಗೆ ಹೆಣ್ಣಾಗಿ ನಿನಗಿರುವುದು ನಾನು ಒಬ್ಬನೇ ಮಗ. ಇದ್ದಂತಹ ಒಬ್ಬ ಮಗನನ್ನು ಉಳಿಸಿಕೊಳ್ಳಬೇಕೆನ್ನುವ ತವಕದ ಪ್ರತೀಕವಾಗಿ ನಿನ್ನ ಕಣ್ಣಿನಿಂದ ನೀರಿಳಿತಾ ಇದೆ. ತಪ್ಪಲ್ಲಮ್ಮ, ಜನ್ಮ ಕೊಟ್ಟ ತಾಯಿ ನೀನು. ನಿನ್ನ ಮಗನಿಗೆ ಏನು ಆಗಬಾರದು. ನಿನ್ನ ಮಗ ಬದುಕಿರಬೇಕು, ನಿನ್ನ ಮಗ ನಿನ್ನ ಎದುರಿನಲ್ಲಿ ಇರಬೇಕು. ಯಾಕಮ್ಮ ಇಷ್ಟೊಂದು ಸ್ವಾರ್ಥಿಯಾಗಿ ಬಿಟ್ಟೆ ನೀನು? ನಿನ್ನ ಮಗನನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದೀಯಲ್ಲ ನೀನು. ಉಳಿದವರ ಮಕ್ಕಳು ಏನು ಮಾಡಿದ್ರಮ್ಮ? ಓ, ಆ ಕಡೆ ನೋಡಂತೆ, ಎಷ್ಟೋ ಮಂದಿ ಹೆಂಗಳೆಯರು ತಮ್ಮ ಹಣೆಯ ತಿಲಕವನ್ನು ಒರೆಸಿ ಕೇಶರಾಶಿಯನ್ನು ಇಳಿಯಬಿಟ್ಟು ಬಿಳಿಯ ವಸ್ತ್ರವನ್ನುಟ್ಟು ಅನುನಿತ್ಯವು ಕಣ್ಣೀರಿನಿಂದ ಕೈ ತೊಳಿತಾ ಇದ್ದಾರಮ್ಮ. ಯಾಕೆ? ಎಷ್ಟೋ ಮಂದಿ ತಾಯಿಯಂದಿರು ತಮ್ಮ ಮಕ್ಕಳನ್ನು ಈಗಾಗಲೇ ಕಳೆದುಕೊಂಡು ಆಯ್ತಮ್ಮ. ಎಷ್ಟೋ ಮಂದಿ ಅಕ್ಕಂದಿರು ತಮ್ಮ ತಮ್ಮಂದಿರನ್ನು ಕಳೆದುಕೊಂಡ್ರು. ಎಷ್ಟೋ ಮಂದಿ ತಂಗಿಯಂದಿರು ತಮ್ಮ ಅಣ್ಣಂದಿರನ್ನು ಕಳೆದುಕೊಂಡ್ರು. ಯಾಕಾಗಿ, ಯಾರಿಗಾಗಿ ಸತ್ರವರು? ಅವರು ಸತ್ತದ್ದಲ್ಲಮ್ಮ, ಅವರದ್ದು ಬಲಿದಾನ. ಯಾರಿಗಾಗಿ ಗೊತ್ತಾ? ಪಾಂಡವರ ಮನೆತನದ ಮರ್ಯಾದೆಯನ್ನು ಉಳಿಸುವುದಕ್ಕಾಗಿ ಎಷ್ಟು ಮಂದಿ ಪ್ರಾಣ ತ್ಯಾಗ ಮಾಡಿರುವಾಗ ನಿನ್ನ ಮಗನನ್ನು ಉಳಿಸಿಕೊಳ್ಳುವ ಪ್ರಯತ್ನ. ನಿನಗೆ ಮಗ ಬೇಕು. ಆ ತಾಯಂದಿರಿಗೆಲ್ಲ ಮಕ್ಕಳು ಬೇಡವಾಗಿತ್ತೇ ತಾಯಿ? ಯಾಕೆ ಅವರನ್ನು ಬಲಿ ಕೊಟ್ಟರವರು? ಅಮ್ಮ, ನೋಡಿದ್ಯಾ ನೀನಾಡಿದಂತಹ ಮಾತೆ ನೋಡು. ಮಕ್ಕಳನ್ನು ಪಡೆಯುವಾಗ ತಂದೆ ತಾಯಿಗಳು ತಾವು ಸತ್ತ ಮೇಲೆ ನಮ್ಮ ಹೆಣ ಈ ಮಕ್ಕಳ ಹೆಗಲಿನಲ್ಲಿ ಯಾತ್ರೆಯಾಗಿ ಅದಕ್ಕೆ ಅಂತ್ಯ ಸಂಸ್ಕಾರ ಆಗಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಆದ್ರೆ ಇಲ್ಲಿ ನೋಡು, ತಮ್ಮ ಹೆಣೆ ಮಕ್ಕಳ ಹೆಗಲಿನಲ್ಲಿ ಹೋಗುವುದು ಬಿಡಮ್ಮ, ಆ ಮಕ್ಕಳ ಹೆಣಕ್ಕೆ ಸಂಸ್ಕಾರ ಮಾಡುವುದಕ್ಕೂ ಸಿಗದೇ ಇದ್ದ ಹಾಗೆ ಆ ತಂದೆ ತಾಯಂದಿರ ಕಣ್ಣ ಎದುರಿನಲ್ಲಿ ಹದ್ದು ನರಿಗಳು ಮಕ್ಕಳ ದೇಹವನ್ನು ಚಿತ್ರ ಚಿತ್ರಗೊಳಿಸುವಂತಹ ದೃಶ್ಯವನ್ನು ಆ ತಾಯಂದಿರು ಅವರ ಕಣ್ಣಿನಿಂದ ಕಂಡ್ರೆ ಅದನ್ನು ಆ ತಾಯಂದಿರು ಹೇಗೆ ಸಹಿಸಿಕೊಳ್ಳಬೇಕಮ್ಮ? ಇಷ್ಟೆಲ್ಲ ನಡೀತಾ ಇರುವಾಗ ನಿನ್ನ ಮಗನನ್ನು ನೀನು ಉಳಿಸಿಕೊಂಡೆ ಅಂತಾದ್ರೆ ನಾಳೆ ಏನಾಗ್ತದೆ ಗೊತ್ತಾ? ಇಷ್ಟು ಮಂದಿ ತಾಯಿಯಂದಿರು ಒಂದು ಮಾತು ಹೇಳ್ತಾರೆ, ನಮ್ಮ ಮಕ್ಕಳನ್ನೆಲ್ಲ ಕೊಲ್ಲಿಸಿದ್ರು, ಅವರ ಮಕ್ಕಳನ್ನು ಉಳಿಸಿಕೊಂಡ್ರು ಎಂಬುದಾಗಿ ಅವರು ಕಣ್ಣೀರು ಸುರಿಸಿದ್ರೆ ಅವರ ಕಣ್ಣೀರಿನಲ್ಲಿ ನಿನ್ನ ಮಗನ ಬದುಕು ನಾಳೆ ಹೊತ್ತಿ ಹೋಗ್ತದೆ. ಅಂತಹ ಬದುಕು ನನಗೆ ಬೇಕಾ? ಯಾವತ್ತೂ ಬೇಡಮ್ಮ. ಪವಿತ್ರವಾದ ಗಂಗಾಜಲ ಹರಿಬೇಕಾದ ಪುಣ್ಯ ಭೂಮಿಯಲ್ಲಿ ರಕ್ತದ ಕಾಲುವೆ ಹರಿತಾ ಉಂಟು. ಅದಕ್ಕೊಂದು ಕೊನೆ ಕಾಣಿಸಬೇಕು. ಅದಕ್ಕಾಗಿ ನಾನು ಇವತ್ತು ಹೊರಟು ನಿಂತಿದ್ದೇನೆ. ಅಮ್ಮ, ಕುದಿಯುವ ರಕ್ತ ಅಂತ ಭಾವಿಸಬೇಡಮ್ಮ. ಜನ್ಮ ಕೊಟ್ಟ ತಾಯಿಯ ಋಣ ಈ ಪ್ರಪಂಚದಲ್ಲಿ ಯಾರಿಗೂ ತೀರಿಸುವುದಕ್ಕೆ ಸಾಧ್ಯ ಇಲ್ಲ. ಒಬ್ಬಳು ಹೆತ್ತ ತಾಯಿ, ಮತ್ತೊಬ್ಬಳು ಹೊತ್ತ ತಾಯಿ.
ಈ ಭೂಮಿ ತಾಯಿಯ ಋಣವನ್ನು ತೀರಿಸುವುದಕ್ಕೆ ಎಷ್ಟು ಮಂದಿಗೆ ಅಂತಹ ಅವಕಾಶ ಪ್ರಾಪ್ತಿಯಾಗ್ತದೆ ನೋಡಿದ್ಯಾ? ಅವರೆಲ್ಲರೂ ಸತ್ತು ಬದುಕಿದ್ದಾರೆ, ನಾವಿನ್ನು ಬದುಕಿ ಸತ್ತ ಹಾಗಿದ್ದೇವಮ್ಮ. ಅಷ್ಟೂ ಮಂದಿ ಮಕ್ಕಳು ನೇರವಾಗಿ ಹೋಗಿ ಭೂಮಿ ತಾಯಿಗಾಗಿ ತಮ್ಮ ಪ್ರಾಣವನ್ನು ಅರ್ಪಿಸ್ತಾ ಇದ್ದಾರೆ. ಯಾವ ತಂದೆ ತಾಯಿಗಳಿಗೂ ಮಕ್ಕಳು ನಮಗೆ ಹೆಚ್ಚು ಅಂತ ಭಾವಿಸಿ ಕಲಿಸಿಕೊಟ್ಟದ್ದಲ್ಲ. ಈ ಭೂಮಿ ತಾಯಿಯ ಋಣವನ್ನು ತೀರಿಸುವುದಕ್ಕೆ ಮಕ್ಕಳಿಗೊಂದು ಅವಕಾಶ ಕೊಟ್ಟಿದ್ದಾರೆ ಅವರು. ಎಂತಹ ಸಂಸ್ಕೃತಿಯ ಭೂಮಿಯಮ್ಮ ನಮ್ಮದು, ಎಂತಹ ಸಂಸ್ಕಾರ ಇರುವಂತಹ ಪುಣ್ಯ ಭೂಮಿಯಲ್ಲಿ ನಾವು ಜನ್ಮ ತಳೆದಿದ್ದೇವೆ. ನೋಡಿದ್ಯಾ ತಂದೆ ತಾಯಿಯಂದಿರನ್ನು? ಅಷ್ಟು ಮಂದಿ ಹೋಗಿ ಬಲಿದಾನವಾಗಿದ್ರು. ಆ ತಂದೆ ತಾಯಿಗಳು ಆಡಿದ ಮಾತೇನು ಗೊತ್ತಾ ನಿನಗೆ? ನಮ್ಮ ಮಕ್ಕಳಿಗೆ ಯಾಕಾದ್ರೂ ಇದು ಬೇಕಿತ್ತು, ನಮ್ಮ ಮಕ್ಕಳಿಗೆ ಇದು ಅವಶ್ಯಕತೆ ಇತ್ತ ಅಂತ ಯಾವ ತಂದೆ ತಾಯಿ ಹೇಳಲಿಲ್ಲಮ್ಮ. ಆ ಕಳೆದುಕೊಂಡಂತಹ ತಂದೆ ತಾಯಿಗಳು ಆಡಿದ ಮಾತೇನು ಗೊತ್ತಾ? ಮಗುವೇ ನೀನು ಇನ್ನೊಮ್ಮೆ ಹುಟ್ಟಿ ಬಾ ಮಗು ಅಂತ ಹೇಳಿದ್ರಮ್ಮ. ಅಂತಹ ಒಂದು ಪುಣ್ಯ ಭೂಮಿಯಲ್ಲಿ ಜನ್ಮವನ್ನು ಪಡೆದ ನಾವೇ ಭಾಗ್ಯಶಾಲಿಗಳಮ್ಮ. ಅದಕ್ಕಾಗಿ ಹೇಳುವುದು, ಅವರು ಯಾವತ್ತು ಚಿರಂಜೀವಿಗಳಮ್ಮ. ಈ ಕರ್ಮಬಂಧದಲ್ಲಿ ಬಿದ್ದು ಒದ್ದಾಡುವುದಕ್ಕಿಂತ ನಮಗೆ ಸಿಕ್ಕಿದ ಅವಕಾಶದಲ್ಲಿ ನಾವು ನಮ್ಮ ಋಣವನ್ನು ತೀರಿಸಿಕೊಳ್ಬೇಕಮ್ಮ. ನೀನೊಂದು ಮಾತು ಹೇಳಿದಿ, ಅಭಿಮನ್ಯು ಅಂತ ಹೇಳಿದ್ರೆ ಅಂತಃಕರಣ ಇಲ್ಲದವಂತ ಭಾವಿಸಬೇಡ. ಹೆತ್ತ ಕರುಳಿನ ನೋವೇನು ಎಂಬುದು ನನಗೂ ಅರ್ಥವಾಗ್ತದಮ್ಮ. ಆದರೆ ನೀನೇ ಹೇಳಿದೆಯಲ್ಲ ಒಂದು ಮಾತು, ನನ್ನ ದೊಡ್ಡಮ್ಮ ಬಂದು ಕೇಳಿದ್ರೆ ನಾ ಏನು ಅಂತ ಉತ್ತರಿಸಲಿ? ಉತ್ತರ ನಾನು ಹೇಳ್ತೇನಮ್ಮ. ದೊಡ್ಡಮ್ಮ ಬಂದು ಕೇಳಿದ್ರೆ ಹೇಳು, ನಿನ್ನಿಂದಲಾಗಿ ಯಾವುದು ಹುಟ್ಟಿಕೊಂಡಿದೆಯೋ ಅದನ್ನು ನಿನ್ನ ಮಗ ಬೆಳೆಸುವುದಕ್ಕೆ ಹೋಗಿದ್ದಾನೆ ಅಂತ ಹೇಳು. ಅದಲ್ಲ, ನನ್ನಪ್ಪ ಬಂದು ಕೇಳಿದ್ರೆ, ಸುಭದ್ರ ನನ್ನ ಮಗ ಎಲ್ಲಿ ಅಂತ ಕೇಳಿದ್ರೆ, ಯಾವ ಹೊಣೆಗಾರಿಕೆಯನ್ನು ನೀವು ಅರ್ಧದಲ್ಲಿ ನಿಲ್ಲಿಸಿ ಹೋಗಿದ್ದೀರಾ ಅದನ್ನು ಪೂರ್ಣಗೊಳಿಸುವುದಕ್ಕೆ ನಿಮ್ಮ ಮಗ ಹೋಗಿದ್ದಾನೆ ಅಂತ ಹೇಳಮ್ಮ. ಅದಲ್ಲ, ನನ್ನನ್ನೇ ನಂಬಿ ನನ್ನ ಕೈ ಹಿಡಿದು ನನ್ನ ಬಾಳಿನಲ್ಲಿ ಕಾಲಿರಿಸಿದಂತಹ ನನ್ನ ಮಡದಿಯಾದಂತಹ ಉತ್ತರೆ, ಅತ್ತೆಯವರೇ ನನ್ನವರು ಎಲ್ಲಿ ಅಂತ ಕೇಳಿದರೆ, ನಿನ್ನ ಗಂಡ ಉತ್ತರೋತ್ತರ ಕೀರ್ತಿಯನ್ನು ಸಂಪಾದಿಸುವುದಕ್ಕೆ ಹೋಗಿದ್ದಾನೆ ಅಂತ ಹೇಳಮ್ಮ. ಅಮ್ಮ, ನಿನ್ನ ನೋವು ಏನು ಅಂತ ನನಗೆ ಅರ್ಥವಾಗ್ತದೆ ತಾಯಿ. ಆದರೆ ರಣಕ್ಷೇತ್ರವನ್ನು ಹೋಗಲೇಬೇಕು ಅಲ್ಲ ಹೋಗತಕ್ಕದ್ದು ಅಂತ ಯಾಕೆ ಹೇಳಿದೆ ಗೊತ್ತಾ? ಪರಿಸ್ಥಿತಿ ಅಲ್ಲಿಗೆ ಬಂದು ತಲುಪಿದೆ ಅಮ್ಮ.
ಕೊನೆಯದಾಗಿ ನಿನಗೊಂದು ಮಾತು ಹೇಳ್ತೇನೆ, ನೆನಪಿಟ್ಟುಕೊ ನಿನ್ನ ಬದುಕಿನಲ್ಲಿ. ಇಂದಿನ ರಣಕ್ಷೇತ್ರದಲ್ಲಿ ನಾನು ಗೆದ್ದೆ ಅಂತಾದರೆ ಮೊಟ್ಟ ಮೊದಲಿಗೆ ಬಂದು ನನ್ನ ಈ ಅಕ್ಷಿಗಳಿಂದ ವೀಕ್ಷಿಸುವುದು ನಿನ್ನ ಮುಖ. ಅದಲ್ಲ, ಒಂದು ವೇಳೆ ನಿನ್ನ ಎಣಿಕೆಯಂತೆ ಆಗಿ ಹೋಯಿತು ಅಂತಾದರೆ ಹಿರಿಯರಾಡಿದ ಒಂದು ಮಾತು ಉಂಟು, ಹೆಂಡತಿಯ ಉದರದಲ್ಲಿ ಗಂಡನೇ ಶಿಶುವಾಗಿ ಜನಿಸ್ತಾನಂತೆ. ನನ್ನ ಹೆಂಡತಿ ಉತ್ತರೆ ಗರ್ಭವತಿ. ನಾಳಿನ ದಿನ ಅವಳ ಉದರದಲ್ಲಿರುವ ಮಗು ಈ ಪ್ರಪಂಚದ ಬೆಳಕನ್ನು ಕಾಣುವಾಗ ಆ ಮಗುವಿನ ಮುಖದಲ್ಲಿ ನಿನ್ನ ಮಗನಾದ ನನ್ನನ್ನು ಕಡುತುಂಬ ಕಾಣಬೇಕಮ್ಮ ನೀನು. ಆಕಾಶದಲ್ಲಿ ನಕ್ಷತ್ರ ರೂಪಿಯಾಗಿದ್ದುಕೊಂಡು ನಿನ್ನನ್ನು ಕಡುತುಂಬ ನಾನು ಕಾಣ್ತೇನೆ. ಇನ್ನೊಂದು ಜನ್ಮ ನನಗೆ ಉಂಟು ಅಂತಾದರೆ ನೀನೇ ನನಗೆ ತಾಯಿಯಾಗಬೇಕು, ನಾನೇ ನಿನಗೆ ಮಗನಾಗಿ ನಿನ್ನ ಋಣವನ್ನು ತೀರಿಸುವುದಕ್ಕಾಗ್ತದ ಅಂತ ಪ್ರಯತ್ನ ಪಡ್ತೇನೆ. ಹೆತ್ತ ತಾಯಿಗೆ ನಿಂತಲ್ಲಿಂದಲೇ ಮೂರು ಪ್ರದಕ್ಷಿಣೆ ಬಂದೆವು ಅಂತಾದರೆ ಈ ಭೂಮಿಗೆ ಪ್ರದಕ್ಷಿಣೆ ಮಾಡಿದ ಪುಣ್ಯದ ಫಲ ಉಂಟಂತೆ. ಆ ನನಗಷ್ಟು ಸಾಕು. ನಿನ್ನ ಪಾದದ ಅಡಿಯಲ್ಲಿರುವ ಧೂಳೇ ಪ್ರಸಾದ ಎಂಬುದಾಗಿ ನನ್ನ ಶಿರದಲ್ಲಿ ಧರಿಸಿಕೊಡ್ತೇನೆ. ಮಾತೃಭಕ್ತಿಗೆ ಕಲಶವನ್ನಿಡ್ತೇನೆ. ಅಮ್ಮ, ರಣಕ್ಷೇತ್ರವನ್ನು ಸೇರಿಕೊಳ್ತೇನೆ, ರಣಕ್ಷೇತ್ರವನ್ನು ಸೇರಿಕೊಳ್ತೇನೆ, ರಣಕ್ಷೇತ್ರವನ್ನು ಸೇರಿಕೊಳ್ತೇನೆ.
ಆ
ಅಮ್ಮ
ಆ
ಅಳಬೇಡಮ್ಮ,
ಸುರಿವಾಗ
ಅಮ್ಮ
ಕಂಬನಿಯನ್ನು
ಅಳಬೇಡ ತಾಯಿ,
ಸೆರಗೆಂದೊರೆಸಿ ಜನನಿಯ ಪಾದರಜವನು ಶಿರದೊಳಾಂತ ಪಾರ್ಥನಂದನ ಪೊರಟನಾಗರ. ಆ ಆ ಆ
ಅಮ್ಮ ಒಂದು ಆಶೀರ್ವಾದ ಒಂದು ಆಶೀರ್ವಾದ, ನಿನ್ನ ಒಂದು ಆಶೀರ್ವಾದ ಸಿಕ್ಕಿತು ಅಂತಾದ್ರೆ ರಣಕ್ಷೇತ್ರ ಅಲ್ಲ, ಪ್ರಪಂಚ ಪ್ರಪಂಚವನ್ನು ಗೆಲ್ತಾರೆ. ಒಂದು ಆಶೀರ್ವಾದ ಮಾಡಮ್ಮ.
ಅಮ್ಮ.
ಆ ಆ ಬಾರಿಸಿಕೊಂಡ ಕ್ಷಣವೇ ರಣಧೀರ ಬಾರಿಗೆದುಕೊಂಡ ಕ್ಷಣವೇ ರಣಧೀರ ಕರ್ಕವು ಜಳಪಿಸುತ್ತ ಉಪ್ಪೇರಿ ನಡೆದರೆ ಕಂಡು ಸುಮನ ಸವಾರ ಬರುಗಿ ಏನು ಕರೆದಿಲ್ಲ ಕದರ ಬಪ್ಪುದ ಏನು ಕರೆದಿದ್ದ ಹದಿರ ಬಪ್ಪುದ ಮಹಾನರಥಿನೇ ಬರುತ್ತಲೆ ಕ್ಷಣ ಸಾರರಾಗಂತ ಹಸುವನು ಕನುಮಾನ ಬೇಡ.
ಅಭಿಮನ್ಯು, ಮೊದಲಾಗಿ ವಂದಿಸಿಕೊಂಡಿದ್ದೇನೆ.
ಹಾ, ಒಳ್ಳೆಯದಾಗಲಿ.
ಕಾರ್ಯಕಾರಣವಿಲ್ಲದೆ ಕರೆಯುವವ ನೀನಲ್ಲ, ವಿಶೇಷ ಕರೆ ಎನ್ನುವುದನ್ನು ಅರ್ಥವಿಸಿಕೊಂಡವನಿದ್ದೇನೆ.
ಹಾ ಹೌದು, ಅವಸರವಾಗಿ ರಣಕ್ಷೇತ್ರವನ್ನು ಸೇರಿಕೊಳ್ಳಬೇಕು, ರಥದ ಸಿದ್ಧತೆ ಮಾಡಿ.
ಯಾಕೆ ಕರೆ? ಹಾಗೆ ಆಗಲಿ. ಅಭಿಮನ್ಯು, ರಥ ಸಿದ್ಧವಾಗಿದೆ, ಏರಿಕೊಳ್ಳು.
ಏನು? ಹಾ, ಆದ್ರೆ ಆಚಾರ ಬಿಡಬಾರ್ದಲ್ಲ.
ಅರಸನಂಗ್ರಿಗೆ ನಮಿಸಿ ನಕುಲಾದ್ಯರಿಗೆ ವಂದಿಸಿ ಭೂಮಿ ದಿವಿಜರ ಹರಕೆಗೊಂಡೇರಿದನು ಮಣಿರಥ ಇರದೆ ಬಳಿಕ.
ಸಾರಥಿ ಸೌಮಿತ್ರಿ, ಧರ್ಮದ ಸಾಕಾರ ಮೂರ್ತಿಗಳು ಧರ್ಮಜ ಮಹಾಪ್ರಭುಗಳು.
ಅಭಿಮನ್ಯು, ಹ
ಈಗಾಗಲೇ ಅವರಿಂದ ರಣವೀರ್ಯವನ್ನು ಪಡೆದಿದ್ದೇನೆ, ಆಶೀರ್ವಾದವನ್ನು ಪಡೆದಿದ್ದೇನೆ.
ಹ
ರಣಕ್ಷೇತ್ರಕ್ಕೆ ಹೊರಟು ನಿಂತ ಈ ಕಾಲಕ್ಕೆ ಇಲ್ಲಿಂದಲೇ ಮನಸಾರೆ ಮತ್ತೊಮ್ಮೆ ಅವರಿಗೆ ವಂದಿಸಿಕೊಂಡೆ.
ಹ್ಮ್ ಸರಿ.
ಆಮೇಲೆ ನನ್ನ ದೊಡ್ಡಪ್ಪ ಭೀಮಸೇನ ಶತಗಜ ತ್ರಾಣಿ ಅವರಲ್ಲಿರುವಂತಹ ಪರಾಕ್ರಮ ನನ್ನ ಪಾಲಿಗೆ ಒಲಿದು ಬರಬೇಕೆನ್ನುವುದಕ್ಕಾಗಿ ಇಲ್ಲಿಂದಲೇ ಅವರಿಗೂ ಮನಸಾರೆ ವಂದಿಸಿಕೊಂಡೆ.
ಹ ಹ ಹ ಹ್ಮ್.
ಆಮೇಲೆ ಈ ಹೊತ್ತಿಗೆ ನನ್ನ ಅಪ್ಪ ಇಲ್ಲಿ ಇರಬೇಕಿತ್ತು, ಪ್ರಕರಣವೇ ಬೇರಾಗ್ತಿತ್ತು.
ಹ. ಹ್ಮ್. ಹೌದು.
ಇಲ್ಲದಿದ್ರೆ ಏನಂತೆ, ಮಗನೆಂಬ ಮಮಕಾರದಿಂದ ಅಲ್ಲ, ಒಬ್ಬ ಯುದ್ಧಕ್ಕೆ ಹೊರಟ ವೀರ ಯೋಧನಿಗೆ ಹರಸುವ ತೆರದಲ್ಲಿ ನನ್ನ ಅಪ್ಪ ನನ್ನನ್ನು ಹರಸ್ತಾರೆ ಎನ್ನುವ ನಂಬಿಕೆಯಿಂದ ನನ್ನ ಅಪ್ಪನಿಗೂ ಇಲ್ಲಿಂದಲೇ ಮನಸಾರೆ ವಂದಿಸಿಕೊಂಡೆ.
ಹ. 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 ಸರಿ.
ಆಮೇಲೆ ನನ್ನ ಚಿಕ್ಕಪ್ಪಂದಿರು ನಕುಲ ಸಹದೇವರು ಒಂದೇ ರಥದಲ್ಲಿ ನಿಂತು ಏಕಕಾಲದಲ್ಲಿ ಯುದ್ಧವನ್ನು ಮಾಡುವುದಕ್ಕೆ ಮುಂದುವರಿದರು ಅಂತಾದರೆ ಅವರನ್ನು ವಿರೋಧಿಸುವವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ.
ಹ. ಹ. ಹಾ ಹಾ.
ಅವರಲ್ಲಿರುವ ಬಲುಮೆ ನನ್ನ ಪಾಲಿಗೆ ಒಲುಮೆಯಾಗಿ ಬರಲಿಂತ ಅವರಿಗೂ ವಂದಿಸಿಕೊಂಡೆ.
ಸರಿ.
ಓ ಅಲ್ಲಿ ನೋಡು, ಯಾರು?
ಹ್ಮ್. ದ್ರೌಪದಿ ದೇವಿಯವರು.
ನನ್ನ ದೊಡ್ಡಮ್ಮ ದ್ರೌಪದಿ ದೇವಿಯವರು ಕೇಶರಾಶಿಯನ್ನು ಇಳಿಯಬಿಟ್ಟು ಕೆಳಗೆ ನೋಡಿ ನೆಲಕ್ಕೆ ನೋಟಕರಾಗಿ ಕಣ್ಣೀರು ಸುರಿಸ್ತಾ ಇದ್ರು.
ಹ. ಹ. ಹ್ಮ್.
ಅವರ ಬಳಿಗೆ ಒಮ್ಮೆಗೆ ನೆಗೆದೆ. ಅವರಿಗೆ ಧೈರ್ಯದ ಮಾತು ಹೇಳಿದೆ.
ಹ.
ಆಮೇಲೆ ಅವರಿಂದ ಆಶೀರ್ವಾದವನ್ನು ಪಡೆದೆ.
ಸರಿ.
ಇಷ್ಟೇ ಸಾಕಾಗ್ತದ?
ಮತ್ತೆ
ಹಿಂದಿನ ಕಾಳಗದಲ್ಲಿ ನಾನು ಜಯವನ್ನು ಪಡಿಬೇಕು ಅಂತ ಇದ್ರೆ ನಮಗೆ ಒಂದು ವರ್ಗದವರ ಅನುಗ್ರಹ ಬೇಕು.
ಹ. ಯಾರದ್ದು?
ಯಾರದು?
ಭೂಸುರರದ್ದು, ಬ್ರಾಹ್ಮಣರದ್ದು.
ಆ? ಭೂಸುರರಂದ್ರೇನು?
ಯಾರು? ಭೂಮಿಯಲ್ಲಿ ಕಾಣುವಂತಹ ದೇವತೆ.
ಆಕ ಅದು ಹೌದಾ?
ಹ.
ಈ ಭೂಮಿಯಲ್ಲಿ ಕಣ್ಣಿಗೆ ಕಾಣುವ ದೇವತೆಗಳೆಂದರೆ ಅದು ಬ್ರಾಹ್ಮಣರಂತೆ.
ಹೌದು.
ಅಂಥವರ ಹರಿಕೆ ಹಾರೈಕೆ ನಮ್ಮ ಮೇಲೆ ಇತ್ತು ಅಂತಾದ್ರೆ ನಾವು ಕೈಗೊಂಡ ಕಾರ್ಯದಲ್ಲಿ ಜಯವನ್ನು ಪಡೆಯುವುದಕ್ಕೆ ಸಾಧ್ಯ.
ಹ್ಮ್. ಹೌದು.
ಈ ಬ್ರಾಹ್ಮಣರಿಗೆ ಒಂದು ಹರಿಕೆ ಹೇಳುವ.
ಹೇಗೆ?
ಏನು ಹರಿಕೆ?
ಹೊಟ್ಟೆ ತುಂಬ ಊಟ.
ಆಕ ನಿನಗೆ ಸರಿ ಗೊತ್ತುಂಟು.
ಹ.
ಸಾಕಾ?
ಸಾಕಾಗುದಿಲ್ಲ.
ಆಗುದಿಲ್ಲ.
ಆಹಾ.
ಬ್ರಾಹ್ಮಣರಿಗೆ ಬರೇ ಊಟ ಹಾಕಿದರೆ ಸಾಕಾಗುವುದಿಲ್ಲ, ಕೈ ತುಂಬ ದಕ್ಷಿಣೆಯನ್ನು ನೀಡಿದರೆ ಮಾತ್ರ ಅವರ ಅನುಗ್ರಹ ಎನ್ನುವುದು ನಮ್ಮ ಪಾಲಿಗೆ ಪ್ರಾಪ್ತಿಯಾಗ್ತದೆ.
ಹ್ಮ್. ಹ. ಹ್ಮ್.
ಅದನ್ನು ಮಾಡೋಣ.
ಹ.
ಆಮೇಲೆ ಇಂದಿನ ದಿನದಲ್ಲಿ ನಾನು ಯುದ್ಧದಲ್ಲಿ ಗೆದ್ದು ಮರಳಿ ಬಿಡಾರವನ್ನು ಸೇರಿದರೆ ಹೊಟ್ಟೆ ತುಂಬ ಊಟ, ಕೈ ತುಂಬ ದಕ್ಷಿಣೆ, ಅಷ್ಟೇ ಸಾಕಾಗ್ತದ?
ಹ. ಹ್ಮ್. ಹ. ಹ. ಮತ್ತೆ?
ಸಾರಥಿಯಾದ ನೀನು ಹಿರಿಯವರ ಕಿರಿಯವನು ಎನ್ನುವುದು ಮುಖ್ಯ ಅಲ್ಲ.
ಹ. ಹ್ಮ್.
ಸಾರಥಿಯಾದ ನಿನಗೆ ನಮಸ್ಕಾರವಯ್ಯ.
ಹ. ಪ್ರತಿ ನಮಸ್ಕಾರ.
ಅಶ್ವವಂದನೆ, ರಥ ಪ್ರದಕ್ಷಿಣೆ ಮೊದಲಾದಂತಹ ಕಾರ್ಯವನ್ನು ಪೂರೈಸಿಕೊಂಡು ರಥ ಏರ್ಕೊಳ್ತೇನೆ, ರಥ ಏರ್ಕೊಳ್ತೇನೆ, ರಥ ಏರ್ಕೊಳ್ತೇನೆ.
ಹ. ಹ್ಮ್. ಹ. ಹೇರು. ಸರಿ, ಏರಿಕೊಳ್ಳು.